ಬಲ್ಲುದೆ ನೀರಿನ ಸಾರ, ನಿಲ್ಲದ ಓಟ ಬಾಳಿನ ಪಾಠ, ಇಲ್ಲಿದೆ ಪರ್ಣಕುಟೀರ, ಇಲ್ಲಿದೆ ಪರ್ಣಕುಟೀರ. ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು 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 ಬಂದಳಮ್ಮ ಸುಂದರಾಂಗಿ ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ.
ಇದು ಇದು ಉತ್ತರ ಅಂದ್ರೆ ಇದು.
ನಾನು ಬದುಕಲಿಕ್ಕೆ ಒಂದ್ ಬಿಡಿ ಮಾರಾಯ.
ಇದು ಬೇಕು, ಈ ದಾರಿಗೆ ಬರ್ಬೇಕು ನೀನು.
ಆಯ್ತಾಯ್ತು.
ನಾನು ಎಲ್ಲೇ ಹೋಗ್ಲಿ, ನನ್ನ ಜೊತೆ ನೀನು ಇರ್ಬೇಕು. ಹಿಡ್ಕೊಳ್ಳಿ ಕೊಟ್ಟಿದ್ದೆ ಅದು.
ಮತ್ತೆ?
ಬಿಡ್ಸೋದನ್ನ.
ಬಿಡ್ಸ್ಬೇಕಾ?
ಹೌದು.
ಇದು ಈ ದೇಶ ಅಲ್ಲ.
ಅಲ್ಲ, ನೀನು ಯಾವುದೋ ಒಂದು ಹೊರಗಿನವಳಂತ ಗೊತ್ತಾಯ್ತು.
ನಮ್ದು ವಿದೇಶ.
ಹಾ ಹಾ ಹಾ.
ನೀವು ಕೇಳಿದ್ದೀರಾ?
ನಮ್ಮ ದೇಶದಾಗೆಲ್ಲ ಹೀಗೆಲ್ಲ ಇಲ್ಲ.
ನನ್ನ ಹೆಸರು ಕೇಳಿದ್ದೀರಾ?
ಇಲ್ಲ, ಹೆಸರು ಗೊತ್ತಾಗ್ಲಿಲ್ಲ.
ಕೇಶವ.
ಎಂತ? ಶಿಲ್ಪಿ ಕಡಿದ ಚೆಲುವ ಚಿತ್ರ ಬಾಲಿಕೆ, ದೇವಶಿಲ್ಪಿ ಕಡಿದ ಚೆಲುವ ಚಿತ್ರ ಬಾಲಿಕೆ, ಚಿತ್ರ ಬಾಲಿಕೆ. ದೇವಶಿಲ್ಪಿ ಕಡಿದ ಚೆಲುವ, ದೇವಶಿಲ್ಪಿ ದೇವಶಿಲ್ಪಿ ಕಡಿದ ಚೆಲುವ ಚಿತ್ರ ಬಾಲಿಕೆ, ಚಿತ್ರ ಬಾಲಿಕೆ. ಕವಿಯು ಬರೆದ ರೂಪರಾಶಿ ಕಾವ್ಯ ಕನ್ನಿಕೆ.
ಚಂದ ಆಹಾ ಏನ ಚಂದ, ಏನ ಚಂದ, ಏನ ಚಂದ ವೈಕುಂಠ, ಏನ ಚಂದ, ಏನ ಚಂದ ವೈಕುಂಠ. ನೀನೇ ರಾಜ ನಾನೇ ಮಂತ್ರಿ, ನೀನೇ ರಾಜ ನಾನೇ ಮಂತ್ರಿ, ನೀನೇ ರಾಜ. ವಾರಣ ಏರಿ ಹೂನಗೆ ಬೀರಿ ರಾಣಿಯು ಬಂದಾಳು, ಆಹಾ ಎಂತ ಚಂದ, ಓಹೋ ಎಂತ ಚಂದ. ದೂರಮೆ ನಾರಿ ರೂಪವ ತೋರಿ ಊರಿಗೆ ಬಂದಾಳು, ಆಹಾ ಎಂತ ಅಂದ, ಓಹೋ ಎಂತ ಚಂದ. ರಥ ಬೀದಿಯಲ್ಲಿ ಬರುವ ರತಿದೇವಿಯಂತ ಚಲುವ, ಆಹಾ ನಾಗವೇಣಿ ಓಹೋ ನಮ್ಮ ರಾಣಿ, ನೀನೇ ನಮ್ಮ ದೇವಿಯೋ ಮಹಾರಾಣಿ, ನೀನೇ ಮಹಾರಾಣಿ.
ಚೆಂಡಾಡಿದನು ಆ ಆ, ಬಾಮೆಯ ಜೊತೆಯಲ್ಲಿ ಚೆಂಡಾಡಿದನು, ಬಾಮೆಯ ಜೊತೆಯಲ್ಲಿ ಚೆಂಡಾಡಿದನು.
ಕಂಡು ಬೆಚ್ಚಿದ ಬಾಲೆಯ, ಪಿಂಗಳ ಕಂಡು ಬೆಚ್ಚಿದ ಬಾಲೆಯ.
ಬಾವ, ನೀವು ಮಾತಾಡಿ ಬಾವ.
ಹುಯ್ಯೋ ಹುಯ್ಯೋ ಹುಯ್ಯೋಲೆ, ಹುಯ್ಯೋ ಹುಯ್ಯೋ ಹುಯ್ಯೋಲೆ, ಹುಯ್ಯರು ಹುಯ್ಯೋ ಹುಯ್ಯೋಲೆ, ಹುಯ್ಯೋ ಹುಯ್ಯೋ ಹುಯ್ಯೋಲೆ, ಹುಯ್ಯರು ಹುಯ್ಯೋ ಹುಯ್ಯೋಲೆ, ಹುಯ್ಯೋ ಹುಯ್ಯೋ ಹುಯ್ಯೋಲೆ, ಹುಯ್ಯರು ಹುಯ್ಯೋ ಹುಯ್ಯೋಲೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೋಳೆ. ಅರಸಿ ಅಗ್ರದ ಸ್ವಾತಿ ನಾಗೇಂದ್ರ ಬಾಗುತ್ತಾ ಅರಸಿ ಬಂದನು ರಾಜ್ಯ ಪಡೆಯುವ ಮಾರ್ಗವನ. ದೊರೆತನವು ಜೊತೆಗೆಂಬ ಕಷ್ಟ ನಷ್ಟವದ್ದೀವು ಹೊರೆಯಿಲ್ಲದ ದಾಸ್ಯ ಬದುಕೆಂದ.
ರಾಶ ತುಂಬಿದ ಕಾಳ ಸರ್ಪ.
ಪಾಠ ಇಲ್ಲಿದೆ ಪರ್ಣಕುಟೀರ, ಇಲ್ಲಿದೆ ಪರ್ಣಕುಟೀರ.
ಮೀರಿ ಬೆಳಕನು ತೋರಿ ಮೆರೆವನು ರವಿ ಹೋರಾಟ. ಅಲ್ಲಿನ ತೀರ ಇಲ್ಲಿನ ತೀರ ಬಲ್ಲುದೇ ನೀರಿನ ಸಾರ. ನಿಲ್ಲದ ಓಟ ಬಾಳಿನ ಪಾಠ, ಇಲ್ಲಿದೆ ಪರ್ಣಕುಟೀರ.